You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈ ವ್ಲಾಗ್ ಬಂದು ಲಾಸ್ಟ್ ಬುಧವಾರದ ವ್ಲಾಗ್ ನೋಡ್ರಿ. ಇವತ್ತು ನಾನು ಶೇರ್ ಮಾಡಕತ್ತೀನಿ. ಬೆಳಗ್ಗೆ ಫೈವ್ ತರ್ಟಿಗೆ ಎದ್ದು ಯೋಗ ಎಲ್ಲ ಮಾಡಿ ಬಾಗಿಲ ಎಲ್ಲ ತೊಳೆದು ಚಹಾ ಮಾಡ್ಕೊಂಡು ಕೊಡೋದು, ಆಮೇಲೆ ನಾನು ವ್ಲಾಗ್ನ ಶುರು ಮಾಡಿದ್ನಿ. ಇವತ್ತು ತರಕಾರಿ ಏನಿರಲಿಲ್ಲ, ಹಾಗಾಗಿ ಹೆಸ್ರು ಕಾಳು ಪಲ್ಯ ಮಾಡಿರಾತಂತೇಳಿ ಹೆಸ್ರು ಕಾಳನ್ನ ಕುದಿಯಾಕಿಟ್ನಿ. ಹಂಗೆ ಶಾವ್ಗೆ ಉಪ್ಪಿಟ್ಟು ಮಾಡೋಕೆ ಮತ್ತು ಪಲ್ಯಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಳಕತ್ತಿದ್ನಿ. ಬೆಳಗ್ಗೆನ ಪಲ್ಯದು ಎಲ್ಲ ಮಾಡಿಟ್ಬಿಟ್ರೆ ಮಧ್ಯಾಹ್ನ ಬಿಸಿ ರೊಟ್ಟಿ ಮಾಡ್ಬೋದು ಅಂತೇಳಿ ಕಾಳು ಕುದಿಯಾಕಿಟ್ಟೇನಿ ನೋಡಿರಿ. ಹಂಗೆ ಇವತ್ತು ಶಾವ್ಗೆ ಉಪ್ಪಿಟ್ಟು ಮಾಡಕತ್ತೀನಿ. ನಮ್ಮ ಮನೆಯವ್ರಿಗೆ ಮತ್ತು ಸಾನ್ವಿಗೆ ಫೇವ್ರೇಟ್ ಅಂತ ಹೇಳ್ಬೋದು. ಶಾವ್ಗೆ ಉಪ್ಪಿಟ್ಗೆ ನಾನು ಬೀನ್ಸ, ಕ್ಯಾರೆಟ ಎಲ್ಲನೂ ಹಾಕಿ ಮಾಡಿರ್ತೀನಿ. ಹಾಗಾಗಿ ಎಲ್ಲನೂ ಕಟ್ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ. ಸಂಜೆ ಮುಂದೆ ಹೆಂಗೋ ಇವತ್ತು ಹೊರಗಡೆ ಹೋಗಬೇಕು, ಬುಧವಾರ ಅಲ್ಲ, ನಾಳೆ ಗುರುವಾರಕ್ಕೆ ಹೂ ತರಕ್ಕೆ ಹೋಗಬೇಕು. ಆವಾಗ ನಾ ಎಲ್ಲ ತರಕಾರಿ ತೊಗೊಂಡು ಬಂದ್ರಾತಂಥೇಳಿ ಇವಾಗ ಹೆಸ್ರು ಕಾಳು ಪಲ್ಯ ಮಾಡೀನಿ. ಮನ್ಯಾಗ ಯಾವಾಗಲೂ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು, ಮೆಣಸಿನ್ಕಾಯಿ, ಆಮೇಲೆ ಬೀನ್ಸು, ಕ್ಯಾರೆಟು, ಬೆಳ್ಳುಳ್ಳಿ ಇಷ್ಟಂತೂ ನಾನು ಯಾವಾಗಲೂ ಸ್ಟಾಕ್ ಇಟ್ಕೊಂಡು ಬಿಟ್ಟಿರ್ತೇನೆ. ಇದಿಷ್ಟು ಅಡುಗೆ ಇದ್ರೆ, ಸಾರಿ ತರಕಾರಿ ಇದ್ರೆ ನಾವು ಹೆಂಗಾದರೂ ಅಡುಗೆ ಮ್ಯಾನೇಜ್ ಮಾಡ್ಬೋದು. ಹಾಗಾಗಿ ಇಷ್ಟು ತರಕಾರಿ ಇರ್ತೈತಿ. ಆಮೇಲೆ ನೀವು ತರಕಾರಿ ಇಲ್ಲ ಅಂತೀರಿ, ಬೀನ್ಸ ಕ್ಯಾರೆಟ ಎಲ್ಲ ಹಾಕಿ ಮಾಡತ್ತೀರಿ ಅಂತ ಅನ್ಕೋಬೇಡ್ರಿ. ಇದಿಷ್ಟು ಬೇಸಿಕ್ ತರಕಾರಿನ ನಾನು ಯಾವಾಗಲೂ ಸ್ಟಾಕ್ ಇಟ್ಕೊಂಡಿರ್ತೀನಿ. ಇವಾಗ ಪಲ್ಯಕ್ಕದು ಹೀರೆಕಾಯಿ, ಬದ್ನೆಕಾಯಿ, ಆಮೇಲೆ ಬೆಂಡೆಕಾಯಿ ಇಂಥವು ತರಕಾರಿನ ನಾನು ಖಾಲಿ ಆದಾಗ ಆದಾಗ ಹೋಗಿ ತೊಗೊಂಡು ಬಂದಿರ್ತೀನಿ. ಮತ್ತು ಉಳಿದ ತರಕಾರಿ ಇದೇನು ನಾನು ಹೇಳಿನಲ್ಲ ಬೇಸಿಕ್ ತರಕಾರಿ, ಅದಷ್ಟು ಮನ್ಯಾಗ ಯಾವಾಗಲೂ ಕಂಪಲ್ಸರಿ ನಾನು ಇಟ್ಕೊಂಡು ಬಿಟ್ಟಿರ್ತೀನಿ. ಸಂಜೆ ಮುಂದೆ ಹೂ ತರಕ್ಕೆ ಹೋದಾಗ ಸ್ವಲ್ಪ ತರಕಾರಿನೂ ತೊಗೊಂಡು ಬರ್ಬೇಕು ಇವತ್ತು. ಹಂಗೆ ಸಾನ್ವಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಪಾಪ್ಕಾರ್ನ ರೆಡಿ ಮಾಡಕತ್ತೀನಿ ನೋಡಿರಿ. ಇವನ್ನ ಡಿಮಾರ್ಟಿಂದ ತೊಗೊಂಡು ಬಂದಿದ್ನಿ, ಆದ್ರೆ ಮರ್ತ ಬಿಟ್ಟಿದ್ನಿ. ಸಾನ್ವಿ ಇವತ್ತೇನು ಹುಡ್ಕ್ಯಾಡಕ್ಕೆ ಹೋಗಿ ಆಕೆಗೆ ಪಾಪ್ಕಾರ್ನ್ ನೆನಪಾಯಿತು. ಹಾಗಾಗಿ ಇವತ್ತು ಸ್ನ್ಯಾಕ್ಸ್ ಬಾಕ್ಸಿಗೆ ಪಾಪ್ಕಾರ್ನನ ಬೇಕಂದ್ಲು. ಸರಿ ಅಂಥೇಳಿ ಆಕೆಗೆ ಪಾಪ್ಕಾರ್ನೂ ಮಾಡಕ್ಕಿಟ್ಟು ನೋಡಿರಿ. ನಾನು ಕುಕ್ಕರಲ್ಲಿ ಮಾಡೋದು ಕಡಿಮೆ, ಈ ಥರ ಬಾಳಿಗೆ ಒಳಗನ ಮಾಡಿರ್ತೀನಿ. ಹಂಗೆ ಶಾವ್ಗೆ ಉಪ್ಪಿಟ್ಟನ್ನು ಮಾಡಿದ್ನಲ್ಲ, ಆಕೆಗೆ ತಿನ್ನಿಸಿದ್ನಿ. ತಿನ್ನಿಸಿ ಎಲ್ಲ ರೆಡಿ ಮಾಡಿದ್ನಿ. ಇವತ್ತು ಆಕೆಗೆ ಸ್ಕೂಲಲ್ಲಿ ರೆಡ್ ಡೇ ಇತ್ತು, ಹಾಗಾಗಿ ರೆಡ್ ಕಲರ್ ಡ್ರೆಸ್ ಹಾಕಿ ಕಳಿಸ್ರಿ ಅಂತ ಹೇಳಿದರು. ಇವಾಗ ರೆಡ್ ಟೀ ಶರ್ಟ್ ಹಾಕಿದ್ದೇನೆ ನೋಡಿರಿ. ಆಕೆಗಂತೂ ಆ ಟೀ ಶರ್ಟ ಬರೀ ರೆಡ್ ಡೇಗಷ್ಟೇ ಯೂಸ್ ಆಗ್ತೈತಿ, ಇಲ್ಲಾಂದ್ರೆ ಮತ್ತೆ ತೆಗೆದಿಟ್ಬಿಟ್ಟಿರ್ತಾನೆ ಅದನ್ನು, ಅದು ಹಾಕೊಳಂಗಿಲ್ಲ ಈಗ ಜಾಸ್ತಿ. ನರ್ಸರಿ ಇದ್ದಾಗನೂ ಅದೇ ಟೀ ಶರ್ಟ್ ಹಾಕೊಂಡು ಹೋಗಿದ್ಲು. ಆಮೇಲೆ ಎಲ್ ಕೆ ಜಿ ಇದ್ದಾಗೂ ಅದ, ಇವಾಗ ಯು ಕೆ ಜಿ ಇದ್ದಾಗೂ ಅದೇ ಟೀ ಶರ್ಟ್ ಆಗಿಬಿಟ್ಟೈತೆ ನೋಡಿರಿ. ಸಾನ್ವಿ ಅಂತೂ ಎಷ್ಟು ಅದಾಳ ಅಷ್ಟು ಅದಾಳು, ಸ್ವಲ್ಪ ಹೈಟ್ ಆಗ್ಯಾಳ ಅಷ್ಟೆ. ಬಿಟ್ರೆ ಆಕೆ ಸಣ್ಣಾಕಿದ್ದಾಗಿನ ಸುಮಾರು ಬಟ್ಟೆಗಳು ಇವತ್ತಿನವರೆಗೂ ನಾನು ಹಾಕ್ತೀನಿ ಆಕೆಗೆ. ಹಂಗಾಗಿ ನಾ ಸಾಲಿಗೆ ಬಿಟ್ಟು ಬನ್ನಿ, ಸ್ಕೂಲಿಗೆ ಹೋಗಿ ಸಾನ್ವಿನ ಬಿಟ್ಟು ಬಂದು ಇವಾಗ ಮನೆ ಒರ್ಸತ್ತೆ ನೋಡಿರಿ. ಮನೆ ಕಸ ಗುಡಿಸಿದ್ನಿ ಆಕೆ ನಮ್ಮ ಮನೆಯವ್ರು ಹೋಗೋಕ್ಕೂ ಮುಂಚೆನೇ. ಇವಾಗ ಮನೆ ಒರೆಸ್ಕೊಳಕತ್ತೀನಿ.
ಇನ್ನು ಮನೆ ಒರೆಸಿ ನಾನು ಸ್ನಾನ ಗೀನ ಎಲ್ಲ ಮಾಡಿ ಪೂಜೆ ಮಾಡಿ ಆಮೇಲೆ ನಾಷ್ಟ ಮಾಡಬೇಕು. ಇವತ್ತಿನ ನಾಷ್ಟ ಮಾಡಿರಲಿಲ್ಲ ನೋಡಿರಿ ನಾನು. ಸಾನ್ವಿ ಮತ್ತು ನಮ್ಮ ಮನೆಯವರಿಬ್ಬರು ಅವರು ತಿಂಡಿ ಎಲ್ಲ ತಿನ್ಕೊಂಡು ಹೋಗಿದ್ದರು. ನಮ್ಮ ಮನೆಯವರು ಇವತ್ತು ಬೇಗನೆ ಹೋಗಿದ್ದರು. ನಾನು ಇವಾಗ ಮನೆಯೆಲ್ಲ ಒರೆಸ್ಕೊಂಡು ಹಿಂದಗಡೆ ಪ್ಯಾಸೇಜ್ ಇತ್ತಲ್ಲ ಅದನ್ನು ಎಲ್ಲ ತೊಳೆದ್ನಿ. ಬಾಗಿಲ ಅಂತೂ ಬೆಳಗ್ಗೆ ಬೇಗನೆ ತೊಳೆದ್ಬಿಟ್ಟಿದ್ನಿ, ಎಲ್ಲ ಹಸಿ ಇತ್ತು, ಹಾಗಾಗಿ ರಂಗೋಲಿ ಹಾಕಿರಲಿಲ್ಲ, ಆಮೇಲೆ ಹಾಕಿರಾತಂತೆ ಬಿಟ್ಟೀನಿ. ಇವಾಗ ಒಂದು ಹತ್ತು ಗಂಟೆ ಹತ್ತುವರೆ ಆಗಕ್ಕೆ ಬಂದಿತ್ತು. ಇವಾಗ ನಾನು ರಂಗೋಲಿ ಹಾಕತ್ತೇನೆ ನೋಡಿರಿ. ಒಂದೊಂದು ದಿವಸ ಅಂತೂ ರಾತ್ರಿ ಬಾಗಿಲು ತೊಳೆದಿರ್ತೀನಿ, ಆದ್ರೆ ಕಡಿಮೆ ಬೆಳಗ್ಗೆನ ತೊಳೆದ್ಬಿಟ್ಟಿರ್ತೀನಿ. ಇವತ್ತು ಅಷ್ಟೇ ಬೆಳಗ್ಗೆ ಬೇಗನೆ ಯೋಗ ಮುಗಿಸಿದ ತಕ್ಷಣ ಬಂದು ಬಾಗಿಲು ತೊಳೆದ್ಬಿಟ್ಟಿದ್ನಿ. ಹಾಗಾಗಿ ಎಲ್ಲ ಡ್ರೈ ಆಗಿತ್ತು. ಆ ಕಡೆ ಸ್ವಲ್ಪ ಸಾನ್ವಿ ಸೈಕಲ್ ಇಟ್ಟನಲ್ಲ, ಅದು ಸ್ವಲ್ಪ ಹಸಿ ಇತ್ತಷ್ಟೆ. ಇವಾಗೆಲ್ಲ ನೋಡಿರಿ ನೀಟಾಗಿ ರಂಗೋಲಿ ಹಾಕಕತ್ತೀನಿ. ಸ್ಟೆನ್ಸಿಲ್ಸ್ ಯೂಸ್ ಮಾಡಿ ನಾನು ರಂಗೋಲಿ ಹಾಕ್ಬೇಕಂದ್ರೆ ಈ ಥರ ಡ್ರೈ ಇರ್ಬೇಕು ನೋಡಿರಿ, ಅವಾಗ ಅದು ನೀಟಾಗಿ ಬರ್ತೈತಿ. ಹಸಿ ಇದ್ರೆ ನೀಟಾಗಿ ರಂಗೋಲಿ ಬರೋಂಗಿಲ್ಲ, ಹಾಗಾಗಿ ತೊಳೆದ ಬಿಟ್ಟಿದ್ನಿ ನೋಡಿರಿ. ಇವಾಗ ಬಾಗಿಲು ಕೆಲಸನ ಮುಗೀತು. ಹಂಗೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವರಿಗೆ ದೀಪ ಹಚ್ಚತ್ತೀನಿ. ನಾಳೆ ಗುರುವಾರ, ನಾಳೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ದೇವ್ರ ಮನೆ. ಇವತ್ತು ಬರೀ ದೀಪ ಹಚ್ಚಕತ್ತಿದ್ದು ನೋಡಿರಿ ನಾನು. ಇನ್ನು ನಾಷ್ಟ ಮಾಡಿ ಮಧ್ಯಾಹ್ನಕ್ಕೆ ಅಡುಗೆ ಅಂತೂ ಹೆಸ್ರು ಕಾಳು ಪಲ್ಯ ಮಾಡಕತ್ತಿದ್ನಿ. ಮತ್ತು ರೈಸ್ ಅದು ಏನು ಮಾಡತ್ತಿರಲಿಲ್ಲ ನಾನು. ಬೆಳಗ್ಗೆದ್ದು ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಜಾಸ್ತಿ ಉಳ್ಕೊಂಡಿತ್ತು, ಹಾಗಾಗಿ ಅದು ಶಾವಿಗೆ ಉಪ್ಪಿಟ್ಟನ್ನು ತಿಂದು ಖಾಲಿ ಮಾಡಿರಾತಂತೇಳಿ ನಾನು ಮಧ್ಯಾಹ್ನಕ್ಕೆ ಮತ್ತು ಅನ್ನ ಸಾಂಬಾರು ಏನೂ ಮಾಡತ್ತಿರಲಿಲ್ಲ. ಶಾವಿಗೆ ಉಪ್ಪಿಟ್ಟು ಉಳ್ಕೊಂಬಿಟ್ಟಿತ್ತು ಇವತ್ತು. ಆದ್ರೆ ಟೇಸ್ಟ್ ಅಂತೂ ಚಲೋ ಆಗಿತ್ತು ನೋಡಿರಿ. ನಾನು ಇದಕ್ಕೆ ಮ್ಯಾಗಿ ಮಸಾಲೆ ಹಾಕಿರ್ತೇನೆ, ಹಾಗಾಗಿ ಮ್ಯಾಗಿ ತಿನ್ನಂಗೆ ಅನ್ನಿಸ್ತೈತಿ, ಟೇಸ್ಟ್ ಅಂತೂ ಚಲೋ ಇರ್ತೈತಿ.
ಬೆಳಗ್ಗೆ ನಾಷ್ಟ ಆದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಲೇ ಇಲ್ಲ ನೋಡಿರಿ. ಹಂಗೆ ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು, ಅದು ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನೇನು ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಡ್ಕ ಒಂದೆರಡು ಫೋನ್ ಬಂದು, ನನ್ನ ಫ್ರೆಂಡ್ ಫೋನ್ ಮಾಡ್ಯಾಳು, ಆಮೇಲೆ ನಮ್ಮ ಅಕ್ಕ ಫೋನ್ ಮಾಡ್ಯಾಳು. ಹಿಂಗೆ ಮಾತಾಡ್ಕೊತಾನೆ ಇವತ್ತು ಚಂದಾಗ ವೀಡಿಯೋಸ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಅಂತೂ ಅಡುಗೆ ಕೆಲಸ ಎಲ್ಲ ಬೇಗ ಮುಗಿಸ್ಬಿಟ್ಟಿದ್ನಿ. ಇನ್ನು ರೊಟ್ಟಿ ಒಂದು ಮಾಡ್ಬೇಕು ನೋಡಿರಿ. ನಮ್ಮ ಮನೆಯವ್ರು ಇವಾಗ ಊಟಕ್ಕೆ ಬಂದ್ರಂದ್ರೆ ಅವಾಗ ರೊಟ್ಟಿ ಮಾಡಬೇಕು, ಎಲ್ಲ ರೆಡಿ ಮಾಡಿಟ್ಟನಿ. ಸಾನ್ವಿನೂ ಒನ್ ಓ ಕ್ಲಾಕ್ ಬಂದ್ಲು. ಇವತ್ತಕ್ಕಿದ ಸಂಜೆ ಮುಂದೆ ಡ್ಯಾನ್ಸ್ ಕ್ಲಾಸ್ ಐತೆ ನೋಡಿರಿ, ಅಲ್ಲಮ್ಮ?
ಹ್ಮ್.
ಡ್ಯಾನ್ಸ್ ಕ್ಲಾಸಿಗಾಗಲೇ ಈಗ ಹೊಂಟ. ಇದು ಎರಡನೇ ವಾರ, ಮೊದಲನೇ ವಾರ ಮುಗಿಸಲು, ಇದು ಎರಡನೇ ವಾರ. ಇನ್ನು ನನ್ನ ಬಟ್ಟೆ ಎಲ್ಲ ನೋಡಿರಿ ವಾಶ್ ಆಗಿದಾವು, ಒಣಗಿ ಹಾಕಬೇಕು.
ಒಂದ
ಆಮೇಲೆ ಇನ್ನೂ ಒಂದು ಬ್ಲೌಸ್ ಹೊಲಿಬೇಕಂತ ಅಂದ್ಕೊಂಡಿನಿ, ಅಂದ್ರೆ ಕಟ್ ಮಾಡಿರ್ತಾನೆ ಇವತ್ತು, ನಾಳೆ ಹೊಲಿತೀನಿ. ಅದನ್ನು ನಾನು ಶೇರ್ ಮಾಡ್ಕೊತೀನಿ ನಿಮ್ಮ ಜೋಡಿ ಕಟ್ ಮಾಡೋದು. ಆಮೇಲೆ ನಾಮಲೇಖನ ಬರಿಬೇಕು. ಇದೆಲ್ಲ ಊಟ ಆದಮೇಲೆ ನಾನು ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡ್ರೆ ನಮ್ಮ ಮನೆಯವ್ರು ಇನ್ನೂ ಬರ್ತಾನೆ ಇಲ್ಲ. ಬರ್ತಾನೆ ಬರ್ತಾನೆ ಅನ್ನತ್ತಾರು, ಫೋನ್ ಮಾಡಿರ ಇನ್ನೂ ಬರುವಾರು. ಅವ್ರು ಬಂದ್ರೆ ರೊಟ್ಟಿ ಮಾಡ್ತೀನಿ, ಬರಲಿಲ್ಲ ಅಂತಂದ್ರೆ ಬರೀ ಅನ್ನ ಮತ್ತು ಹೆಸ್ರು ಕಾಳು ಪಲ್ಯ ಮಾಡಿದ್ದೀನಿ, ಅದನ್ನು ಸಾನ್ವಿ ನಾನು ಇಬ್ಬರು ಊಟ ಮಾಡ್ಕೊಂಡ್ಬಿಡ್ತೀವಿ. ರಾತ್ರಿಗೆ ರೊಟ್ಟಿ ಮಾಡ್ತೀನಿ, ಅವ್ರು ಬಂದ್ರಂದ್ರೆ ರೊಟ್ಟಿನ ಮಾಡಿಬಿಡ್ತೀನಿ. ಈಗ ರಾತ್ರಿಗೆ ಮತ್ತೆ ಬೇರೆ ಏನಾದರೂ ಮಾಡ್ಕೊಳ್ತೀನಿ. ಮತ್ತು ಇವತ್ತು ಸಂಜೆಗೆ ಬೇರೆ ಹೊರಗಡೆ ಹೋಗಬೇಕು ಹೂ ತರಕ್ಕೆ, ನಾಳೆ ಗುರುವಾರ ಅಲ್ಲ, ಹೂ ತೊಗೊಂಡು ಬರಬೇಕು. ಸಂಜೆ ಮುಂದೆ ಹೋಗಿ ಎಲ್ಲ ತೊಗೊಂಡು ಬಂದು ರೆಡಿ ಮಾಡಿ ಇಟ್ಕೋಬೇಕು. ಈ ವ್ಲಾಗ್ನ ನಾನು ಹಿಂಗೆ ರಾತ್ರಿವರೆಗೂ ಕಂಟಿನ್ಯೂ ಮಾಡ್ತೀನಿ, ಎಂಡ್ವರೆಗೂ ನೋಡಿರಿ, ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೂ ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಇವಾಗ ರೊಟ್ಟಿ ಮಾಡಕತ್ತೇನೆ ನೋಡಿರಿ. ನಮ್ಮ ಮನೆಯವ್ರು ಬರೋದಿಲ್ಲ ಅಂದ್ಕೊಂಡು ನಾನು ರೈಸನ್ನು ಮಾಡಿಬಿಟ್ನಿ. ಆಮೇಲೆ ಅವರು ಬರ್ತೇನಂತೆ ಫೋನ್ ಮಾಡಿರು, ಸರಿ ಆಯಿತು ಅಂತೇಳಿ ಮತ್ತೆ ಬಿಸಿ ರೊಟ್ಟಿ ಮಾಡಕತ್ತಿ ನೋಡ್ರಿ. ಇವತ್ತು ಸ್ವಲ್ಪ ಲೇಟಾಗಿ ಬಂದರು ಅವರು. ಸ್ವಲ್ಪ ಶಾವಿಗೆ ಉಪ್ಪಿಟ್ಟಿತ್ತು, ರೊಟ್ಟಿ ಮತ್ತು ಪಲ್ಯ ತಿಂದ. ಶಾವಿಗೆ ಉಪ್ಪಿಟ್ಟು ತಿಂದ್ರೆ ಕರೆಕ್ಟಾಗಿ ಆಗ್ತದೆ ಅಂತೇಳಿ ನಾನು ರೈಸ್ ಮಾಡಿರಲಿಲ್ಲ. ಅವ್ರು ಇನ್ನೇನು ಬರೋದಿಲ್ಲ, ಇನ್ನು ಒಬ್ಬಾಕಿಗಾಗಿ ಎಲ್ಲಿ ರೊಟ್ಟಿ ಮಾಡ್ಕೊಳ್ಳಿ ಅಂತೇಳಿ ರೈಸ್ ಮಾಡಿಬಿಟ್ಟಿದ್ದು ನಾನು. ಆಮೇಲೆ ಅನ್ನ, ಹಾಲು, ಏನದು ಪಲ್ಯ, ಹೆಸರು ಕಾಳು ಪಲ್ಯ ಹಾಕ್ಕೊಂಡು ತಿಂದ್ರಾತು. ರಾತ್ರಿಗೆ ನಾ ಅದ ಪಲ್ಯಕ್ಕೆ ರೊಟ್ಟಿ ಮಾಡಿರತ್ತೆ ಅಂದ್ಕೊಂಡು, ಆದ್ರೆ ಮತ್ತು ನಮ್ಮ ಮನೆಯವರು ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ಬಂದರು. ಮತ್ತು ಬಿಸಿ ರೊಟ್ಟಿ ಮಾಡೀನಿ ನೋಡಿರಿ. ಮಾಡಿ ಇವಾಗ ಅವ್ರಿಗೆ ಊಟಕ್ಕೆ ಹಾಕಿ ಕೊಡಕತ್ತೀನಿ. ಹೆಸರು ಕಾಳು ಪಲ್ಯ, ಮೊಸರು, ಹಿಂಡಿ ಮತ್ತು ಈರುಳ್ಳಿ ಅದು ಕಟ್ ಮಾಡಿ ರೆಸಿಪಿ ಶೇರ್ ಮಾಡಿದ್ದೇನಲ್ಲ ನಿಮಗೆ, ಉಪ್ಪು ಖಾರ ಎಲ್ಲ ಹಾಕಿ ಅದನ್ನು ನಾನು ಇವಾಗ ಡೈಲಿ ಮಾಡಿರ್ತೇನೆ ನಾನು. ಮಾಡಿ ಅವ್ರಿಗೆ ಊಟ ಕೊಟ್ಟು, ಅವ್ರು ಊಟ ಮಾಡ್ರು, ನಾವು ಎಲ್ಲ ಊಟ ಮಾಡಿದ್ದೀವಿ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಸಡನ್ನಾಗೆ ನೋಡಿರಿ ಬಿಸಿಲಿದ್ದಿದ್ದನ್ನು ಸಡನ್ನಾಗೆ ಮಳೆ ಬರೋಕ್ಕೆ ಶುರುವಾಗ್ಬಿಡ್ತು. ಎಷ್ಟು ಜೋರಾಗಿ ಮಳೆ ಬರಕೈತೆ ಅಂತಂದ್ರೆ ಬೆಳಗ್ಗೆಯಿಂದ ಬಿಸಿಲಿದ್ದು ಸಡನ್ನಾಗೆ ಇಷ್ಟು ಜೋರ ಮಳೆ ಬರಕೈತ್ಬಿಡ್ತು. ನಾನು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾಮಲೇಖನ ಎಲ್ಲ ಬರೆದ್ನಿ. ಬರೆದಾದ್ಮೇಲೆ ಸ್ವಲ್ಪ ಸ್ಟಿಚಿಂಗ್ ಕೆಲಸ ಶುರು ಮಾಡಿರಾತಂತೇಳಿ ಇವಾಗ ಕಟಿಂಗ್ ಮಾಡ್ಕೊಳಕ್ಕೆ ಬಂದು ನೋಡ್ರಿ. ಮೊನ್ನೆ ಒಂದು ಬ್ಲೌಸ್ ಹೊಲ್ದಿದ್ದು ನಾನು, ತೋರಿಸಿದ್ನಿ ಅದು ವಿಡಿಯೋದೊಳಗೆ. ಇದು ಇನ್ನೊಂದು ಬ್ಲೌಸು. ಇದು ಸ್ಯಾರಿ ಒಂದು ತೊಗೊಂಡು ಭಾಳ ದಿವಸ ಆಯಿತು. ಆದ್ರೆ ಅದರದ್ದು ಏನೋ ಬ್ಲೌಸ್ ಎಲ್ಲ ನಾನು ಹೊಲ್ಕೊಂಡಿರಲಿಲ್ಲ. ಇವಾಗ ಹೆಂಗೋ ಮಧ್ಯಾಹ್ನ ಕೆಲಸ ಆದಮೇಲೆ ಸ್ವಲ್ಪ ಫ್ರೀ ಇರ್ತಾನಲ್ಲ, ಅವಾಗ ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಅಂದ್ರೆ ಮಾರ್ಕ್ ಮಾಡಿ ಒಂದು ದಿವಸ ಇಟ್ಕೊಂಡಂದ್ರೆ ಒಂದು ದಿವ್ಸ ಕಟ್ ಮಾಡಿ ಒಂದು ದಿವಸ ಹೊಲಿತೀನಿ ಹಂಗೆ. ಇವತ್ತು ಮಧ್ಯಾಹ್ನದ ಮೇಲೆ ಸ್ವಲ್ಪ ಕಟ್ ಮಾಡಿರತ್ತಂತೇಳಿ ಇವಾಗ ಕಟ್ ಮಾಡಕತ್ತೀನಿ. ಸಾನ್ವಿನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬಂದಿದ್ದೆ ನಾನು. ಬಿಟ್ಟು ಬಂದು ಆಕಿ ಫೈವ್ ಓ ಕ್ಲಾಕ್ ಹೋಗ್ಕಳು. ಹೋಗಿ ಬಂದಮೇಲೆ ನಾನು ಕಟ್ ಮಾಡಕತ್ತಿದ್ನಿ. ಆಕಿ ಬರೋಷ್ಟ್ರಿಗೆ ಕಟಿಂಗ್ ಮುಗಿತಂತೇಳಿ ಇವಾಗ ಬ್ಲೌಸ್ ಎಲ್ಲ ಕಟ್ ಮಾಡಕತ್ತೀನಿ ನೋಡಿರಿ. ನಾನು ಸುಮಾರು ವೀಡಿಯೋದಲ್ಲಿ ಕಟ್ ಮಾಡೋದು, ಬ್ಲೌಸ್ ಕಟ್ ಮಾಡೋದು ತೋರಿಸಿದ್ದೀನಿ, ಆದರೆ ಡೀಟೇಲಾಗಿ ತೋರಿಸಿಲ್ಲ. ಯಾರಾದರೂ ಯಾರಿಗಾದರೂ ಡೀಟೇಲಾಗಿ ಸ್ಟಿಚಿಂಗ್ ವೀಡಿಯೋಸ್ ಬೇಕಂತಂದ್ರೆ ಕಮೆಂಟ್ ಮಾಡಿರಿ, ನೋಡೋಣಂತ ಸಪ್ರೇಟಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಈಗ ಡೈಲಿ ಬ್ಲಾಗ್ಸಲ್ಲಿ ನಾನು ಅದನ್ನು ಶೇರ್ ಮಾಡಕತ್ತೀನಿ ಅಂದ್ರೆ ವೀಡಿಯೋ ಇನ್ನೂ ಲೆಂತ್ ಜಾಸ್ತಿ ಆಗಿಬಿಡ್ತೈತಿ, ನೀಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಮಾರ್ಕಿಂಗ್ ವಿಡಿಯೋ ಬೇಕಂತಂದ್ರೆ ನನಗೆ ಕಮೆಂಟ್ ಮಾಡಿರಿ, ನೋಡೋಣಂತ ನನಗೆ ಎಷ್ಟು ಗೊತ್ತೈತಿ ಅಷ್ಟೇ ನಾನು ಸಪ್ರೇಟಾಗಿ ವಿಡಿಯೋ ಮಾಡಿ ಶೇರ್ ಮಾಡ್ಕೊಳ್ತೀನಂತ. ಇವಾಗ ಬ್ಲೌಸ್ ಎಲ್ಲ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇನ್ನು ಕಟ್ ಮಾಡಿ ಎತ್ತಿಟ್ಟು ಸಾನ್ವಿನ ಕರ್ಕೊಂಡು ಬರೋಕೆ ಹೋಗ್ಬೇಕು ನೋಡ್ರಿ. ಇವತ್ತು ಸ್ವಲ್ಪ ನಾನು ಬೇಗನೆ ಹೋಗಿದ್ನಿ, ಸಿಕ್ಸ್ ಓ ಕ್ಲಾಕಿಗೆ ಹೋಗಿದ್ನಿ. ಆದ್ರೆ ಮಾಸ್ಟರ್ ಇವತ್ತು ಬೇಗ ಬಿಟ್ಟಿರಲಿಲ್ಲ ಅವ್ರನ್ನ, ಇನ್ನೂ ಮಾಡ್ಸಕತ್ತಿದ್ರು. ಎಲ್ರಿಗೂ ಒಂದು ಸರಿ ಹೇಳಿಕೊಟ್ಟು ಒಬ್ಬೊಬ್ಬರನ್ನ ಕರೆದು ಮಾಡ್ಸಕತ್ತಿದ್ರು, ಸ್ಟೆಪ್ಸ್ ಎಲ್ಲ ನೆನ್ಪಿಟ್ಕೊಂಡಾರೋ ಇಲ್ಲೋ ಅಂತೇಳಿ. ಆದರೂ ಸಾನ್ವಿ ನೋಡ್ರಿ ಮಾಡಕತ್ತಿದ್ಲು. ಎಲ್ಲ ಮಕ್ಕಳು ಒಂದೊಂದು ಸರಿ ಮಾಡಿದ್ದು. ಇಲ್ಲಿ ಈಕೆ ಕ್ಲಾಸ್ನವರ ಬರ್ತಾರೆ ಮಕ್ಕಳು, ಇವಾಗ ಶುರುವಾಗಿರೋದ್ರಿಂದ ಸ್ವಲ್ಪ ಮಕ್ಕಳು ಕಡಿಮೆ ಅದಾರು. ಆದ್ರೆ ಡ್ಯಾನ್ಸ್ ಮಾತ್ರ ಭಾಳ ಚಂದ ಹೇಳ್ಕೊಡ್ತಾರೆ ನೋಡ್ರಿ. ಹಂಗೆ ಡ್ಯಾನ್ಸ್ ಕ್ಲಾಸಿಂದ ಆಕಿನ ಕರ್ಕೊಂಡು ಬಂದು ಮತ್ತೆ ಹೊರಗಡೆ ಹೋದ್ವಿ ಇಬ್ಬರು. ಹೋಗಿ ತರಕಾರಿ, ಹೂವು, ಹಣ್ಣು, ನಾಳೆ ಪೂಜೆಗೆ ಏನೇನು ಬೇಕಲ್ಲ ಎಲ್ಲನೂ ತೊಗೊಂಡು ಬಂದ್ವಿ. ಮತ್ತು ಮಳೆ ಬಂದ್ಗಿಂದಿತ್ತಂತೇಳಿ.
ಹೋಗಿ ತೊಗೊಂಡು ಬಂದು ರಾತ್ರಿ ಅಡುಗೆ ಎಲ್ಲ ಮಾಡಬೇಕಿತ್ತಿನ್ನು. ಫಸ್ಟ್ ಹೂವೆಲ್ಲ ಮಾಡಿ ಎತ್ತಿಟ್ಟು ಆಮೇಲೆ ಇನ್ನು ಅಡುಗೆ ಮಾಡ್ಕೊಂಡ್ರಾಯ್ತು ಬೇಗ ಅಂತೇಳಿ ಇವಾಗ ಹೂವನ್ನೆಲ್ಲ ನಾನು ಮಾಲಿ ಮಾಡತ್ತೆ ನೋಡಿರಿ. ಹೋದ ವಾರ ರೆಡಿ ಇದ್ದಿದ್ದು ತೊಗೊಂಡು ಬಂದಿದ್ನಿ, ಆದ್ರೆ ಅದು ಫೋಟೋಕ್ಕೆ ವೇಟ್ ಜಾಸ್ತಿಯಾಗಿ ಬೀಳಾಕತ್ತಿತ್ತು. ಮತ್ತು ಈ ವಾರ ಹೂವನ್ನು ತೊಗೊಂಡು ಬಂದೀನಿ. ಇನ್ನು ಮಾಲಿ ಮಾಡಿ ಎತ್ತಿಟ್ಕೋಬೇಕು, ನಾಳೆ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು ಮತ್ತು ಅಡುಗೆನ ಮಾಡ್ಕೋಬೇಕು. ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಂಗೆ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.